ಗಾಯಕಿ ಪೃಥ್ವಿ ಭಟ್ ಅವರು ತುಂಬಾ ಚೆನ್ನಾಗಿ ಹಾಡನ್ನ ಹಾಡ್ತಾರೆ. ಸರಿಗಮಪ ಮೂಲಕ ಸೆನ್ಸೇಷನ್ ಆದಂತವರು. ಸೊ ನೋಡಿ, ಈಗ ಇವರು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದು ಸೂಪರ್ ಆಗಿ ಇದೀಗ ಮದುವೆನ ಸಹ ಮಾಡ್ಕೊಂಡಿದ್ದಾರೆ, ರಿಸೆಪ್ಷನ್ ಕಾರ್ಯಕ್ರಮ. ಸೊ ಕೆಲವು ದಿವಸಗಳ ಹಿಂದೆ ಅಷ್ಟೇ ಮನೇನ ಬಿಟ್ಟು ಓಡಿ ಬರ್ತಾರೆ. ಸ್ವಲ್ಪ ಕಾಂಟ್ರವರ್ಸಿ ಕೂಡ ಆಗಿತ್ತು. ಪೃಥ್ವಿ ಅವರ ತಂದೆ ಆರೋಪವನ್ನು ಸಹ ಮಾಡಿರ್ತಾರೆ, ಪೃಥ್ವಿ ಭಟ್ ಅವರ ತಂದೆ. ಸೊ ಹೀಗಾಗಿ ಇವ್ರು ಏನ್ ಹೇಳ್ತಾರೆ, ನಮ್ಗೆ ಇಬ್ಬರಿಗೊಬ್ರು ಪರಿಚಯ ಇದ್ದಂತವ್ರು ಅಂದ್ರೆ ಅವ್ರು ಸರಿಗಮಪದಲ್ಲಿ ಅಂದ್ರೆ ಜೀ ಕನ್ನಡದಲ್ಲಿ ಕೆಲಸವನ್ನ ಮಾಡ್ತಿದ್ದಂತವ್ರು ಅಭಿಷೇಕ್ ಅಂದ್ರೆ. ಸೊ ಅವ್ರನ್ನೇ ಲವ್ ಮಾಡಿ ಮದುವೆ ಆಗಿರುವಂತದ್ದು. ಸೊ ಇವರ ಒಂದು ಮದುವೆ ಸಮಾರಂಭಕ್ಕೆ, ರಿಸೆಪ್ಷನ್ ಕಾರ್ಯಕ್ರಮಕ್ಕೆ ಸಾಕಷ್ಟು ಗಣ್ಯಾತಿ ವ್ಯಕ್ತಿಗಳು, ವಿಜಯ್ ಪ್ರಕಾಶ್ ಅವರಿಂದ ಹಿಡಿದು ಮತ್ತೆ ಅನುಷ್ ಅವರಿಂದ ಹಿಡಿದು ಸಾಕಷ್ಟು ಕಿರುತೆರೆಯ ಸೀರಿಯಲ್ ಕಲಾವಿದರು, ನಟ ನಟಿಯರು ಕೂಡ ಬಂದು ನವ ಜೋಡಿಗೆ ಶುಭಾಶಯಗಳನ್ನ ತಿಳಿಸಿದ್ದಾರೆ. ಪೃಥ್ವಿ ಮತ್ತೆ ಅಭಿಷೇಕ್ ಅವರ ಜೋಡಿಯಾಗಿದೆ, ತಪ್ಪದೆ ಕಮೆಂಟ್ ಮಾಡೋದು ನಮ್ಮ ಮರಿಬೇಡಿ. ಪೃಥ್ವಿ ಭಟ್ ಎಲ್ರಿಗೂ ಕೂಡ ಚಿರಪರಿಚಯ, ಅದ್ಭುತವಾದಂತಹ ಗಾಯಕಿ. ಸಾಕಷ್ಟು ಕಾನ್ಸರ್ಟ್ಸ್ ಗಳು ಅರ್ಜುನ್ ಜನ್ಯ ಅವರ ಜೊತೆ, VP sir ಅವರ ಜೊತೆ ಎಲ್ಲ ಪರ್ಫಾರ್ಮೆನ್ಸ್ ಗಳನ್ನ ನೀಡ್ತಾರೆ. ಸ್ಟೇಜ್ ಲೈವ್ ಕಾನ್ಸರ್ಟ್ಸ್ ಗಳನ್ನೆಲ್ಲ ಮಾಡಿದ್ದಾರೆ. ಸೊ ಹೀಗಾಗಿ ಅವರು ಕೂಡ ತುಂಬಾನೇ ಹೆಸರುವಾಸಿ, ತುಂಬಾನೇ ಪ್ರಖ್ಯಾತಿಯನ್ನ ಪಡ್ಕೊಂಡಂತವ್ರು. ಈಗ ಇವರ ಒಂದು ಮದುವೆ ಕಾರ್ಯಕ್ರಮಕ್ಕೆ ಸಿಂಗರ್ಸ್ ಗಳು ಸೇರಿದಂತೆ ನಟ ನಟಿಯರು ಮತ್ತೆ ಜಡ್ಜಸ್ ಗಳು ಕೂಡ ಬಂದು ನವ ಜೋಡಿಗೆ ಶುಭಾಶಯಗಳನ್ನ ತಿಳಿಸಿದ್ದಾರೆ. ವಿಪಿ ಸರ್ಗೆ ಮತ್ತೆ ಅರ್ಜುನ್ ಜನ್ಯ ಅವರಿಗೆ ಇವರು ತುಂಬಾನೇ ಕ್ಲೋಸ್, ಅವರ ಒಂದ್ ಜೊತೆ ಕೆಲಸವನ್ನ ಮಾಡ್ತಿದ್ದಾರೆ. ಸೊ ಹೀಗಾಗಿ ಚಿರಪರಿಚಯ ಬಂದು ಶುಭಾಶಯಗಳನ್ನ ತಿಳಿಸಿದ್ದಾರೆ, ವಿಶ್ ಮಾಡಿದ್ದಾರೆ.